ನಮಸ್ಕಾರ ಸ್ನೇಹಿತರೆ, welcome back to my channel. ನೋಡಿ ಸ್ನೇಹಿತರೆ, ಇದು ಹೋಟೆಲ್ಲು, ಇದು ಹುಣಸೂರಲ್ಲಿರೋಂಥದ್ದು.
ನಿಂಗಪ್ಪ ತೀರೋದ್ರದು, ಅವ್ರ ಮೊಮ್ಮಕ್ಕಳು ಬಗೋದಿರೋದು.
ಏನು ರಿಂಗ್ ರೋಡ್ ಇದೆ, ಮೈಸೂರು ಟು ಮಡಿಕೇರಿ, ಅಲ್ಲಿ ಇರೋಂಥದ್ದು ಅಮ್ಮನ ಕೈ ರುಚಿ ಅಂತ.
ಆ ಬರಂತ್ರಣ್ಣ.
ನೋಡಿ, ಜನಗಳು ಯಾವ ರೀತಿ ಎಲ್ಲ ಟೆಕ್ನಾಲಜಿನ ಡಿಫ್ರೆಂಟ್ ಡಿಫ್ರೆಂಟ್ ಯೂಸ್ ಮಾಡ್ತಾರೆ ಅನ್ನೋದಕ್ಕೆ ಎಕ್ಸಾಂಪಲ್ಲು. ನೋಡಿ, ಒಂದು ಕ್ಯಾಂಟರ್ನ ತೆಗೆದು ಅವ್ರು ಹೋಟೆಲ್ ಮೇಲೆ ಇಟ್ಟು ಅಲ್ಲಿ ಮೇಲೆ ಬೋರ್ಡ್ ಹಾಕಿದ್ದಾರೆ.
ಅವ್ರ ಹೆಸರೇನಂತ? ಸಂಬಳ ಬಂದ ರತ್ನಮ್ಮ ಅಂತ ಇವ್ರ ಹೆಸರು
ಅಂದರೆ ಇದು ಡಿಫ್ರೆಂಟ್ ಥಿಂಕಿಂಗ್ ಅಂತ ಹೇಳ್ಬೋದು.
ಕಾಮಣ್ಣ ಮೊಮ್ಮಕ್ಕಳು ಅಲ್ಲೇ ಇರೋದು ಬಗೋದಿಲಿ.
ಟೆಕ್ನಾಲಜಿನ ಯಾವ ರೀತಿ ಎಲ್ಲ ಯೂಸ್ ಮಾಡ್ಬೋದು, ಮತ್ತು ಅಂದರೆ ಬೇರೆಯವ್ರನ್ನ ಜನಗಳನ್ನ ಹೆಂಗೆ ಅಟ್ರ್ಯಾಕ್ಷನ್ ಮಾಡಿ ಆ ಕಡೆ ಒಂದು ಸ್ವಲ್ಪ ನೋಡೋ ಥರ.
ಇಬ್ರು ಗಂಡು ಮಕ್ಳು ಅವ್ರಿಗೆ, ಗಂಡು ಮಕ್ಳು ಅಂತ ಇಬ್ರುವೆ. ಏ ಕೆಲಸ ಇದ್ದಾರಂತಲ್ಲ ಅಲ್ಲಿ.
ಮತ್ತು ಏನಿದೆ ಇದು ಈ ಥರ ಇದೆಯಲ್ಲ, ಡಿಫ್ರೆಂಟಾಗಿದೆಯಲ್ಲ ಹೋಟೆಲ್ಲು, ಸಲ ಹೋಗಿ ಬರೋಣ, ಏನಿದೆ ಫುಡ್ ತೊಗೊಳ್ಳೋಣ, ತಿಂಡಿ ಊಟ ಮಾಡೋಣ ಅನ್ನೋ ಥರ ಅಟ್ರ್ಯಾಕ್ಷನ್ ಮಾಡಲಿಕ್ಕೆ ಮಾಡಿರೋಂಥದ್ದು.
ಆದ್ರೆ ಶ್ರೀರಂಜಮ್ಮನ ಮೊಮ್ಮಕ್ಕಳಂತ ಕೆಲಸ ಇರೋದು. ಯಾರು ಗೊತ್ತಿಲ್ಲ ಪಾಪ, ಮೊಮ್ಮಕ್ಕಳು ಇಲ್ಲಿ ಅಡ್ರೆಸ್ ಹೇಳ್ತಂದು.
ನೀವು ಒಮ್ಮೆ ಭೇಟಿ ಕೊಡಿ. ಭೇಟಿ ಕೊಟ್ಟು ಅಮ್ಮನ ಕೈ ರುಚಿ ಹೋಟೆಲ್ ಊಟ ತಿಂಡಿ, ಬ್ರೇಕ್ಫಾಸ್ಟ್ ಇಲ್ಲ ಲಂಚ್ ಹೇಗಿತ್ತು ಅಂತ ಟೇಸ್ಟ್ ಮಾಡಿ ಕಮೆಂಟ್ ಮಾಡಿ.
ಕೇಳಲ್ಲಪ್ಪ. ಹಣ್ಣೂರಿ ಅಂತ ಹೇಳಿದ್ರೆ ಗುರುಪುರ ಗಾಡಿ ಬಂದು ಹೇಳಿದ್ರು ಅವರು.
ಬೇರೆಯವರು ಕೂಡ ಚೆನ್ನಾಗಿದೆ ಅಂದರೆ ಹೋಗಲಿಕ್ಕೆ ಹೆಲ್ಪ್ ಆಗುತ್ತೆ.
ನೋಡು ಹಂಗೆ ವಿಚಾರಿಸು.
ಇದು ಹುಣಸೂರಲ್ಲೇ ಇರೋಂಥದ್ದು.
ನಿಮ್ಮೂರು ಶ್ರೀರಂಜಮ್ಮ ಒಬ್ರು ಇಲ್ವಾ?
ಜಸ್ಟ್ ನಿಮಗೆ ಏನು ಬ್ರಿಡ್ಜ್ ಇದೆ, ಲಕ್ಷ್ಮಣ ತೀರ್ಥ, ಅದು ನೀರು ಹೋಗುತ್ತಲ್ಲ ನದಿ ನೀರು, ಅದರಿಂದ ಬ್ಯಾಕ್ ಸೈಡ್ ಇನ್ನು ಸ್ವಲ್ಪ ಹಿಂದೆಯೇ ಇರೋಂಥದ್ದು.
ಆ ಫೋನ್ ನಂಬರ್ ಬರ್ಕೊಟ್ಟಾರ, ಒಂದ್ ನಂಬರ್ ಕಮ್ಮಿ, 9 ನಂಬರ್ ಬರ್ಕೊಟ್ಟಾರ. ಸರಿ ಬಿಡು.
ಪಕ್ಕದಲ್ಲಿ ಕೆನರಾ ಬ್ಯಾಂಕ್ ಕೂಡ ಇದೆ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ.
ಹೊಸ ಗಾಡೀಲಿ ಇದ್ರೆ ಗೊತ್ತಾಗೋದಮ್ಮ.
Thank you.
ಹೊಸ.